ಸ್ನೇಹಕ್ಕೆ ಸಂಜೀವಿನಿ, ಪ್ರೀತಿಯಲ್ಲಿ ಪವಿತ್ರ ಹೃದಯ, ಶ್ರೀಮಂತಿಕೆ, ಕರ್ತವ್ಯದಲ್ಲಿ ದಕ್ಷ ಪ್ರಾಮಾಣಿಕ ಅಧಿಕಾರಿಯಾದ ಆಲಮೇಲ ಠಾಣೆಯ ಪಿಎಸ್ಐ ಅರವಿಂದ್ ಅಂಗಡಿ ಅವರಿಗೆ ಸ್ವಾತಂತ್ರ್ಯ ದಿನದಂದು ಅವರ ಕರ್ತವ್ಯ ನಿಷ್ಠೆ, ಪ್ರಾಮಾಣಿಕತೆಯನ್ನು ಗುರುತಿಸಿ ತಾಲೂಕಾ ಆಡಳಿತ ಆಲಮೇಲ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಹಿರಿಯ ಜೀವಿ ಮಡಿವಾಳಪ್ಪ ದೇವಪ್ಪಗೌಡ ಪಾಟೀಲ್ ಗಾಂಧಿ ಗೌಡರೆಂದು ಚಿರಪರಿಚಿತರಾಗಿ ಪತ್ರಿಕೆ ರಂಗದಲ್ಲಿ ತಮ್ಮದೇ ಆದ ಹೆಸರು ಮಾಡಿ ಹಿರಿಯರಲ್ಲಿ ಹಿರಿಯರಾಗಿ, ಕಿರಿಯರಲ್ಲಿ ಕಿರಿಯರಾಗಿ ಪ್ರೀತಿಯಿಂದ ಮಾತನಾಡುವ, ಸದಾ ನಗಿಸಿ ನಗುತ್ತಾ ಪ್ರೀತಿಯಿಂದ ಮಾತನಾಡುವುದು ಮೃದು ಸ್ವಭಾವದ ಹಿರಿಯ ಜೀವಿ ಗಾಂಧಿ ಗೌಡರು. ಬರವಣಿಗೆಯಲ್ಲಿ ಪ್ರತಿಯೊಬ್ಬರ ಮನ ಗೆದ್ದ ಹಿರಿಯ ಪತ್ರಕರ್ತರಿಗೆ ತಾಲೂಕಾಡಳಿತ ಆಲ್ಮೇಲ ವತಿಯಿಂದ ಸ್ವಾತಂತ್ರ್ಯ ದಿನಾಚರಣೆ ಎಂದು ಗೌರವಿಸಿ ಸನ್ಮಾನಿಸಲಾಯಿತು. ಬಸವರಾಜ್ ಪಡಶೆಟ್ಟಿ.